ಮೂರು ಹಿಂಗೆ ನೋಡೋಣ,
ತೆಗಿ, ನೀನು ಚೆನ್ನಾಗಿ ತೆಗಿತೀಯ.
ಹ್ಮ್ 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 ಹ್ಮ್
ಮೂರು ಇಂಚು ಪ್ಲಸ್ ಇಲ್ಲೊಂದು ಇಂಚು, ನಾಲ್ಕು ಇಂಚು. ನಾಲ್ಕು ಇಂಚ್ ಇದೆ ಅಂತಂದರೆ ಇದಕ್ಕೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂದರೆ ಫಾಸ್ಫರಸ್ ಅನ್ನೋ ಗೊಬ್ಬರ ನೀವು ಯಾವ ರೂಪದಲ್ಲಾದ್ರು ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಕೊಡಬೇಕು, ಗಿಡದಿಂದ ಒಂದೂವರೆ ಅಡಿಯಿಂದ ಎರಡು ಅಡಿ ದೂರದಲ್ಲಿ ಇದು ಕೊಟ್ಟರೆ ಇದು ಎಳ್ಕೊಳ್ತದೆ, ತುಂಬ ನೀಟಾಗಿ ಮೇಲೆ ಬರುತ್ತೆ ಗಿಡಗಳು.
ಹ್ಮ್ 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 ಹ್ಮ್
ಹೌದಾ? ಆಮೇಲೆ ಈಗ ಇದು ಸ್ಟ್ರೆಂತು ಈ ಏಜ್ಗೆ ಕರೆಕ್ಟಾಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಗೆ ಹದಿನಾರು ಎಲೆ ಇರಬೇಕು, ಹದಿನಾರು ಎಲೆ ಇದೆ.
ಹ್ಮ್ ಹ್ಮ್
ಈಗ ಲೆಕ್ಕ ಮಾಡಿದ್ದೀವಿ, ಇನ್ನೂ ಒಂದ್ಸರಿ ಲೆಕ್ಕ ಮಾಡೋಣ. ಮಾಡಿ ಮಾಡಿ ಸರ್, ಬನ್ನಿ ಸರ್, ಹಂಗೆ ವಿಡಿಯೋ ಕಟ್ ಮಾಡಬೇಡಿ, ಪಾಸ್ ಮಾಡ್ಕೊ ಬನ್ನಿ ಸರ್.
ಬನ್ನಿ ಬನ್ನಿ, ಅಲ್ಲಿ ಆ ಕಡೆ ನೋಡಮ್ಮ ಬನ್ನಿ. ಇದ್ಯಾಕೆ ಅಂದ್ರೆ ಹ್ಮ್ ವಿಡಿಯೋ ಮಾಡ್ಕೊಂಬತ್ತಪ್ಪ. ಈಗ ನಮ್ಗೇನಾಯ್ತು ಅಂದ್ರೆ
ಪಾಸ್ ಮಾಡು. ಸ್ವಲ್ಪ ಚಿಕ್ಕದಾಗೈತೆ, ಮೊದಲು ತೋರ್ತೈತೆ, ಇಲ್ಲಿ ಊಟ ಸಾಲಿಲ್ಲ, ಈ ಎಲೆಲೆ ಕಾಣಿಸ್ತೈತೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಸ್ವಲ್ಪ ರಿಕವರಿ ಆಗೈತೆ. ನೆಕ್ಸ್ಟ್ ಹಿಂಗ್ ಬಂತು, ನೆಕ್ಸ್ಟ್ ಇನ್ನೊಂಚೂರು ಊಟ ಗೊತ್ತಾಯ್ತು.
ಹ್ಮ್ ಹ್ಮ್
ನೆಕ್ಸ್ಟ್ ಗೊಬ್ಬರ ಕೊಟ್ಟಾಗ ಈ ಎಲೆ ಈ ಎಲೆ ಚೇಂಜಸ್ ಆಗಿದೆ, ಬದಲಾವಣೆಗಳು ಕಾಣಿಸ್ತಾ ಇದೆ.
ಹೌದು,
ಆಹಾರ ತಕೊಂಡ್ರೆ ಎಲೆಗಳಿವು.
ಹೌದು. ಹ್ಮ್
ಇದು ಊಟ ಇಲ್ದಾನೆ ಇದು ಹ್ಯಾಂಡಿಕ್ಯಾಪ್ಟ್ ಆಗಿರೋದು.
ಹೋಗದೆ ಅಂತ.
ಹಾ, ಆಹಾರದ ಕೊರತೆಯಿಂದ ಈ ತರ ಆಗಿರ್ತಕ್ಕಂಥದ್ದು. ಊಟ ಕೊಟ್ಟ ಮೇಲೆ ನೋಡಿ, ಈ ಎಲೆ ಬಂದ್ಮೇಲೆ ಈ ಎಲೆ ಬಂದೈತೆ. ಆಮೇಲೆ ಇದು ನೆಕ್ಸ್ಟ್ ಊಟ ಕೊಟ್ಟ ಮೇಲೆ ಇವೆಲ್ಲ ಚೇಂಜಸ್ ಆಗಿದೆ.
ಹ್ಮ್ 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 ಗೊಬ್ಬರ ಕೊಟ್ಟು ನೀರು ಒಂದ್ ಸ್ವಲ್ಪ ಶಾರ್ಟೇಜ್ ಆಗ್ಬಿಟ್ಟು ಮಧ್ಯ ನಾವು ನೋಡ್ಕೊಂಡಿಲ್ಲ ನೀರ್ನ.
ಗೊಬ್ಬರ ಕೊಟ್ಟಿಲ್ಲ ಅಂದ್ರೆ ಚೇಂಜಸ್ ಆಗಲ್ಲ ಅವು. ಹ್ಮ್ ಹ್ಮ್
ಈ ಸತ್ತೆ ಬೆಳೆದ್ಬಿಟ್ಟಿತ್ತಲ್ಲ, ಆಗ ಏನ್ ಮಾಡ್ದೋ ನಾವು ಕೊನೆಗೆ ನೀರು ಸಡನ್ಲಿ ನೋಡಿದ್ಮೇಲೆ ಈ ಸತ್ತೆ ಕೀಳಿಸ್ಬಿಟ್ಟು ಗೆಡ್ಡೆನೆ ಕೆದಕ್ಬಿಟ್ಟು ಬಿಟ್ಟು ನೀರ ಕಟ್ಟಕ್ ಸ್ಟಾರ್ಟ್ ಮಾಡಿದ್ವಲ್ಲ, ಆಮೇಲೆ ಕಿತ್ಕೊಂಡವು ಇವು.
ಹ್ಮ್ ಹ್ಮ್ ಹಾ, ಇಲ್ಲಿ ನೋಡಿ, ಈ ಭೂಮಿ ಹೊಡಿತಾ ಇದೆ ಅಲ್ಲಿ.
ಹ್ಮ್
ಈ ಭೂಮಿ ಹೊಡೆಯೋದು ಈ ತರ ಹೊಡೆದ್ರೆ ಗೆಡ್ಡೆ ದಪ್ಪ ಆಯ್ತದೆ ಅಂತ.
ಹಾ ಹೌದು. ಹ್ಮ್ ಹ್ಮ್
ಇದು ಈ ದಪ್ಪದಂಗೆ ದಪ್ಪದಾಗ ಈ ಪಟ್ಟೆ ಹೊಡಿತದ ಒಂದೊಂದು.
ಗೊತ್ತಾಯ್ತು.
ಇದು ಏಳು ಎಂಟು ಪಟ್ಟೆ ಹೊಡೆದು ಹಿಂಗಿದ್ದಿದ್ದು ಒಂದೇ ಸರಿ ಹಿಂಗ್ ಹಿಂಗ್ ಬಂದ್ಬಿಟ್ರೆ ಓಪನ್ ಆಗ್ಬಿಟ್ರೆ ಹಿಂಗೆ ಅದು ಡಿಸೀಸು ಬೋರಾನ್ ಡಿಫಿಷಿಯನ್ಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಓಪನ್, ಇದು ಒಂದೊಂದು ಪಟ್ಟೆ ಹೊಡೆದ್ರೆ ಇದು ಭೂಮಿ ಹೊಡಿತಾ ಇದೆ ನೋಡಿ, ಗೆಡ್ಡೆ ಹಿಂಗೆ ದಪ್ಪ ಆಯ್ತಾ ಇದೆ ಅಂತ ಈಗ ಹಿಂಗೆ.
ಹ್ಮ್ ಹ್ಮ್ ಗೊತ್ತಾಯ್ತು. ಕೆಳಗಡೆ ಹ್ಮ್ ಈಗ ರೋಟ್ರಿ ಯಾವ ರೀತಿ ಓಡ್ಸೋದು ಗುರು?
ಹ್ಮ್ ಹೇಳ್ತೀನಿ, ತೋರಿಸ್ತೀನಿ ತೋರಿಸ್ತೀನಿ. ಆಮೇಲೆ ಇದು ಇದನ್ನು ನೋಡ್ಕೊಳ್ಳಿ, ಇದು ಕಂಬ ದಪ್ಪದಂಗ ಆದಂಗೆ ಈ ತರ ಪಟ್ಟೆ ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಪಟ್ಟೆ ಬಿಟ್ಟವ್ರಿಗೆ ಪಾಪ ಗೊತ್ತಿಲ್ಲದೇ ಇರೋರು ಬೇರೆ ಏನೋ ಹೇಳ್ತಾರೆ ನೋಡಿ.
ಹ್ಮ್
ಈ ಇದು ಒಣಗೋಗಿದೆ ಅಲ್ಲ ನೋಡಿ, ಎಲೆ ಒಣ ಒಡೆದಿಲ್ವ ಇಲ್ಲಿ, ಒಡೆದು ಒಣಗೋಗಿಲ್ವಾ, ಕಂಬ ದಪ್ಪ ಆಗದೆ.
ಹ್ಮ್ ಹ್ಮ್ ಹೌದು ಹೌದು.
ಮತ್ತೆ ಇದು ಒಡೆದೋಯ್ತದೆ, ಮತ್ತೆ ಇದು ದಪ್ಪ ಆಯ್ತದೆ.
ಹ್ಮ್ ಹ್ಮ್
ಈ ಪೇಸ್ಟ್ ಖಾಲಿ ಆದ ತಕ್ಷಣ ಇದರಿಂದ ಓಪನ್ ಆಗುತ್ತೆ.
ಹ್ಮ್
ಇವು ಅಷ್ಟೇ ಆಮೇಲೆ ಓಪನ್ ಆಯ್ತವೆ. ಇದು ಗಡ್ಡೆ ದಪ್ಪದಂಗೆ ದಪ್ಪದಂಗೆ ಓಪನ್ ಆಯ್ತವೆ.
ಹ್ಮ್
ಈಗ ಈ ರೂಪದಲ್ಲಿ ಕೊಡ್ತಾ ಇದ್ರಿ.
ಹ್ಮ್
ಇಲ್ಲಿ ಬನ್ನಿ ಸರ್, ಇದು ವಿಡಿಯೋ ಮಾಡಿ.
ಹ್ಮ್ ಹ್ಮ್
ಇದು ಇಲ್ಲಿ ಈ ತರ ನೀರು ಕೊಡ್ತಾ ಇರೋದ್ರಿಂದ ಏನ್ ಆಗ್ಬಹುದು ಅಂದ್ರೆ, ಈ ಗೆಡ್ಡೆ ಬಾಳೆ ಗಿಡ ಗೆಡ್ಡೆ ಈ ತರ ಬರ್ತವೆ, ಹಿಂಗೆ ಹಿಂಗೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಇದು ಸುತ್ತ ಬೇರು ಬರ್ತವೆ, ಹಿಂಗೆ ಹಿಂಗೆ ಇರ್ತದಲ್ಲ, ಇದು ಸುತ್ತ ಬೇರು ಬರ್ತದೆ. ನೀರನ್ನ ನಾವು ಹಿಂಗೆ ಇಲ್ಲೇ ಬಿಡ್ತಾ ಇದ್ರೆ ಇಲ್ಲೆಲ್ಲ ನೀರ್ ಬಿದ್ದು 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 ಕೊಳ್ತವೆ.
ಹ್ಮ್ ಹ್ಮ್
ಆ ಕೊಳ್ತಾಗ ಏನಾಗುತ್ತೆ, ರೋಗ ಬದಲ ಬರೋ ಸಾಧ್ಯತೆಗಳು ಇರ್ಬೋದು. ಅದಕ್ಕೆ ನಾವ್ ಏನ್ ಮಾಡ್ಬೇಕೀಗಂದ್ರೆ, ಗುದ್ಲಿ ತಂದಿದ್ದೀರಾ, ಈ ಕಡೆ ಬಾಪ
ಹ್ಮ್ ಹ್ಮ್ ಕೊಡಪ್ಪ ಕೊಡ ತಕ ಈಸ್ಕೊಳಪ್ಪ.
ಬಾಬಾ, ಇಲ್ಲಿಂದ ಇಲ್ಲಿ ಗಂಟೆ ಎಳೀರಿ. ಇಲ್ಲಿ ನೋಡಿ, ಬೇರು ಇಲ್ಲಿ ಇರ್ಬೇಕು, ಇಲ್ಲಿ ಹಿಂಗೆ ಹಿಂಗೆ ಅಣ್ಣ.
ಹ್ಮ್ ಹಾಂ
ನೋಡಿ, ಇಷ್ಟು ತೇವ ಇದ್ರೆ ಇರಿ ಸಾಕು.
ಹ್ಮ್ ಹ್ಮ್
ಇಷ್ಟು ತೇವ ಇದ್ರೆ ಇಷ್ಟು ಇದಕ್ಕಿಂತ ಜಾಸ್ತಿ ತೇವ ಇರಬೇಕು.
ಹ್ಮ್
ಎಲ್ಲಿ? ಈ ಜಾಗದಲ್ಲಿ.
ಹ್ಮ್
ಈಗ ಇಲ್ಲಿ ತೇವ ಜಾಸ್ತಿ ಆಯ್ತು, ಇಲ್ಲಿ ತೇವ ಇಲ್ಲ ನೋಡಿ.
ಹ್ಮ್
ಇದೆಲ್ಲ ಬಾಳೆ ಗಿಡದ ಬೇರುಗಳು.
ಹ್ಮ್ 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 ಹ್ಮ್
ಇಲ್ಲಿಗೆ ಊಟ ನೀರು ಕೊಡಬೇಕು, ನೀವು ಬುಡು ಕೊಡಬಾರ್ದು.
ಹ್ಮ್
ನೆಕ್ಸ್ಟಿಂದ ಏನು ಮಾಡಬೇಕು ಅಂದರೆ ಇದನ್ನ ಬದಲಾಯಿಸ್ಬೇಕು.
ಓ, ಡ್ರಿಪ್ನೇ ಇಲ್ಲಿಗೆ.
ಹಾಂ, ಡ್ರಿಪ್ಪನ್ನ ಹೆಂಗೆ ಮಾಡಬೇಕು? ಇದು ಈ ಕಡೆ ಮಗ್ಲಿಗಲ್ವಿರೋದು, ಇದು ಬಣ್ಣ, ಇದು ಇಟ್ಕಣ, ಇದು
ಹ್ಮ್ ಹ್ಮ್
ಈ ದೂರದಲ್ಲಿ ಇಲ್ಲಿ ಇನ್ನೊಂದು ಲೆಟರ್ ಬೇಕು.
ಓ, ಇನ್ನೊಂದು ಇಲ್ಲಿಗೆ ಹಾಕ್ಬೇಕು. ಹ್ಮ್ ಹ್ಮ್
ನೀವು ಇಲ್ಲೂ ಕೊಟ್ಟರೆ ನೀವು ನೀರು ಇಲ್ಲಿಂದ ಅಲ್ಲಿ ಎತ್ಕೊಂಡ್ರಪ್ಪ ಅಂತೀರು.
ಹ್ಮ್
ಇಲ್ಲಿ ನೀರ ಒಂದು ವಾರ ನೀರು ಕೊಡಿ, ನೀರು ಕೊಟ್ಬಿಟ್ಟು ಗಿಡ ನೋಡಿ ಬದಲಾಯ್ತವೆ.
ಹ್ಮ್ ಹ್ಮ್
ಹಾಂ, ಏ ಯಾಕೆ ಇಲ್ಲಿ ಕೊಡ್ತಾ ಇದ್ದಾರೆ? ಇಲ್ಲಿ ಬಣ್ಣ ಇಲ್ಲ ಒಂಚೂರು ಹಿಂಗೆ ಎಳೆಯೋಣ ಇದನ್ನ ಹಿಂಗೆ ಕಿತ್ತಾಕಿಲ್ಲನು
ಹ್ಮ್ ನೋಡಿ, ನಾಟ ಕೊಡಿ, ನಾಟ ಕೊಡಿ ಮಗ. ಅವು ಇದ್ರ ಬೇರೆ ಅವ ಅಲ್ಲಿ.
ಉದ್ದುದ್ದು ತೆಗಿಬೇಕು, ಅದು ಒಂದೇ ಇರ್ತದೆ, ನಮಗೂ ಗೊತ್ತಿರಲ್ಲ. ಅದು ಬಳೆ ಬರೋದು, ಅದು ಹೋಯ್ತು ಬಿಡಿ, ಅದು ಹೋಯ್ತು, ಮಣ್ಣೊಳಗೆ ಹೋಯ್ತು. ಇನ್ನು ಚೂರು ಆಳ್ವಾಗಿ ತಗೊಳ್ಳಿ. ಇಲ್ಲಿ ಹಣ ತೇವ ಮಾಡಿ ಒಟ್ಟಿನಲ್ಲಿ ನಮಗೆ ಈ ಜಾಗದಲ್ಲಿ ತೇವ ಆಗಬೇಕು.
ಹ್ಮ್
ಈ ಜಾಗದಲ್ಲಿ ತೇವ ಆಯಿತು ಅಂದರೆ ನಿಮಗೆ ಗಿಡಗಳ ಫುಲ್ ಬದಲಾವಣೆ.
ಹ್ಮ್
ಗೊಬ್ಬರನೂ ಕೂಡ ನೀವು ಈ ನೇರದಲ್ಲೇ ಕೊಡಬೇಕು.
ಹ್ಮ್ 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 ಈಗ ರೋಟ್ರಿ ಹೊಡೆದು ಬಿಡದ ಹಂಗಾರೆ?
ಅಲ್ಲಿ ಪಕ್ಕದಲ್ಲಿ ಕೊಟ್ಟರೆ ರೋಟ್ರಿ ಓಡಿಸ್ಬೋದು ನೀವು, ಆರಾಮಾಗಿ ಓಡಿಸ್ಬೋದು. ಈಗ ನೀವು ರೋಡ್ ನಿಮಗೆ ತ್ಯಾವಕ್ಕೆ ರೋಟ್ರಿಗೆ ಏನು ಮಾಡಬೇಕು ಅಂದ್ರೆ ಈ ಡ್ರಿಪ್ ವೈರ್ ಇಲ್ಲಿ ಮಡಿಕೊಳ್ಳಿ ಮಧ್ಯೆ ಸೆಂಟ್ರಿಗೆ.
ತ್ಯಾವ ಇಲ್ಲ ಅಂತ ನಾನು ರೋಟ್ರಿ ಹೊಡ್ಸಿಲ್ಲ. ಹ್ಮ್ ಹ್ಮ್
ಒಂದು ಎರಡು ದಿನ ನೀರು ಆನ್ ಮಾಡಿ, ಎರಡು ಮೂರು ದಿನ ತೇವ ಆದ ತಕ್ಷಣ ಇಮ್ಮಿಡಿಯೇಟ್ ಹೊಡ್ರಿ.
ಹ್ಮ್ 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 ಹ್ಮ್
ಇದು ಈಗ ನೀರು ಇಲ್ಲಿ ಇದೆ ಅಲ್ವಾ, ಇಲ್ಲಿ ಮಡಗೆ ಇಲ್ಲಿಂದ ಇದು ತೇವ ಆದರೆ ಇಷ್ಟು ತೇವ ಆಯ್ತಣ್ಣ.
ಹ್ಮ್
ನಮ್ಗೆ ಇಷ್ಟು ಮಾತ್ರ ರೋಟ್ರಿ ಹೊಡಿಬೇಕು ನೀವು, ಇಲ್ಲಿ ಹೊಡೆದ್ರೆ ಬೇರ್ಕಿದಾಯ್ತವೆ.
ಹ್ಮ್ ಹ್ಮ್ ಈ ಕ್ಲೀನ್ ಏನ್ ಮಾಡೋದು?
ಹಂಗಾಗಿ ಈ ನಾರಕ್ಕೆ ರೋಟ್ರಿ ಹೊಡ್ಸಿ. ಅದೇನು ಕೈಲಿ ಗುದ್ಲಿನಲ್ಲಿ ಸೇವ್ ಮಾಡ್ಕೊಂಡು ಏನು ತೊಂದರೆ ಇಲ್ಲ.
ಪಕ್ಕ ಅಷ್ಟೇ.
ಹಲೋ, ಏನೋ ನಮಗೂ ಅರ್ಥ ಆಯ್ತು ಅದು.
ಹ್ಮ್
ಸೊ ಅದು ಹೆಂಗಾಗಿದೆ ಅಂದರೆ ಬಡಿ ಪರಿ ಪರ ತೋರಿಸ್ತೀನಿ ಒಂದು ಮಣ್ಣ ಕೊಡ್ತೀವಿ.
ಹ್ಮ್
ಇಲ್ಲಿ ಗೊತ್ತಿಲ್ಲ, ಒಂಚೂರು ಲೈಟಾಗಿ ತೆಗಿಯೋಣ, ಒಂಚೂರು ಒಳಗೆ ಹೋಗ್ಲಿ ನೋಡಿ ಅಲ್ಲಿ ತೇವ. ಇರಿ ಇರಿ ಇರಿ, ಕೈಲಿ ತೆಗಿತೀನಿ.
ಭಾಳ ಬೇರೆ ಆಗ್ತದೆ.
ಹಲೋ, ಪುಟ್ಟ ಬಾಳೆ ಸಿಗಲ್ಲ ಸರ್ ಈಗ, ಸ್ವಲ್ಪ ಸಣ್ಣ. ಹ್ಞೂ, ಒಂದು ಐದು ನಿಮಿಷ ಸರ್, ಒಂದು ಐದು ನಿಮಿಷ. ಇಲ್ಲಿ ಬಣ್ಣ ಇಲ್ಲ ಈ ಕಡೆ ಫೋಟೋ ಅಣ್ಣ, ನೀವಿಬ್ರು ಬನ್ನಿ ನೋಡೋಣ.
ಹ್ಮ್ ನೋಡ್ತಾ ಇದ್ದೀನಿ. ಹಾಂ.
ಇದು ಇದು ಕೊಳ್ತೋಗೋದೇನೋ ಇದು, ಇದರಿಂದ ಕೊಳ್ತೋಗಿರೋದ್ರಿಂದ ನೀರು ಆಹಾರ ಎಳೆಯೋದಿಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಇದ್ರ ಬೇರೆ ಯಾವ ಥರ ಇರಬೇಕು ಅಂದರೆ ನೋಡಿ, ಇದ್ರದ್ದು ಕೊಳ್ತೋಗಿದೆ.
ಹ್ಮ್
ಇಲ್ಲೆಲ್ಲರೂ ಬ ಬದುನಲ್ಲಿರೋದು ಒಂದು ಕಳೆ ಕಿತ್ಕೊಳ್ಳ ಅಂತ ನೋಡಿ ಎಷ್ಟು ವೈಟ್ ಇದೆ, ಇಷ್ಟು ವೈಟ್ ಇರಬೇಕು.
ಹ್ಮ್ ಹ್ಮ್
ಇದು ಈ ಥರ ಬೆಳ್ಕೊ ಬಂದಿರ್ತದೆ ವೈರು.
ಹ್ಮ್
ಇದು ಈ ಬೇರು ಫುಲ್ಲು ಹಿಂಗೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಯಾವಾಗ ಕೊಳ್ತೋಯ್ತೋ ಗಿಡಗಳು ಲೇಟಾಗಿ ಬೆಳವಣಿಗೆ ಆಯ್ತವೆ. ಇಲ್ಲೇ ನೀರು ಬಿಟ್ರೆ ಆ ಥರ ಆಗುತ್ತೆ.
ಹ್ಮ್
ನಾವು ನೀರನ್ನ ಇಲ್ಲೂ ಕೊಟ್ಟರೆ ಇಲ್ಲಿಂದ ಹಸಿ ಇಲ್ಲಿಂದ ಎಳೀತದೆ ಅದು, ಇಲ್ಲೆಲ್ಲ ತೇವಾಗುತ್ತಲ್ಲ ಹಂಗೆ.
ಹ್ಮ್
ಈ ಭೂಮಿ ನೋಡಿ ಇಷ್ಟೇ ಇಷ್ಟು ಮಾತ್ರ ತೇವಾಗಿರೋದು. ಇದು ಬಳದೆ,
ಹ್ಮ್
ಇದು ಬಳದೇನೆ. ಸೊ ಇದೇನಾಗುತ್ತೆ ಅಂದರೆ ಇನ್ನು ಇಷ್ಟೊಂದು ಇಷ್ಟೊಂದು ತೇವ ಬೇಡ, ಚೂರು ಕಡಿಮೆ ಇರಬೇಕು.
ಹ್ಮ್
ನೀರು ಬರೀ ಬುಡಕ್ಕೆ ಮಾತ್ರ ಬಿಟ್ಟಿರೋದ್ರಿಂದ ದೂರಕ್ಕೆ ಬೇಕು.
ಹ್ಮ್
ಇಲ್ಲಿ ಬೇರಿದೆ, ಇಲ್ಲಿಗೆ ನಾವು ನೀರು ಕೊಡಬೇಕು.
ಹ್ಮ್ ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು.
ಇದು ನೋಡಿ, ಇದಕ್ಕೆ ಗೊತ್ತಾಯ್ತಾ ಇಲ್ವಲ್ಲ ಕರಗಾಗಿರೋದು. ಹಾಂ, ಹಂಗಾಗಿ ಕ ಅದು ಹಂಗಾಗೋದು ಬೇಡ ಅಂತ ನೆಕ್ಸ್ಟಿಂದ ಏನು ಬೇಕಾದ್ರೆ. ನೋಡಿ ಇಲ್ಲ ಎರಡು ಥರ ಇದೆ ನೋಡಿ.
ಹ್ಮ್
ಇದು ಸೊಪ್ಪೊಂದು ಬೆಳಗದೆ, ಇದು ಹಳೇದು, ಇದು ಇದು ಕೊಳ್ತೋಗದೆ.
ಹ್ಮ್
ಅದು ಆ್ಯಕ್ಚುಲಿ ಈ ಥರ ವೈಟ್ ಇರಬೇಕು ನೋಡಿ, ಈ ಥರ ವೈಟ್ ಇರಬೇಕಿದು.
ಹ್ಮ್ ಹ್ಮ್
ಇದು ವೈಟ್ ಇದೆ, ಇದು ಇಲ್ಲಿ ಗಂಟ ಇದೆ.
ಹ್ಮ್
ಇದು ಏನು ಇಲ್ಲಿಂದನೂ ಆಹಾರ ಗೊಬ್ಬರ ಕೊಟ್ಟಿದ್ರೆ ಎಳ್ಕತ್ತದೆ, ಇಲ್ಲಿ ನೀರು ಕೊಟ್ಟರೆ ಇಲ್ಲಿ ಗಂಟ್ಲು ಬರ್ತದೆ ಅದು.
ಹ್ಮ್
ಇದನ್ನ ಕಟ್ ಮಾಡಕ್ಕೆ ಹೋಗ್ಬಾರ್ದು. ಸೊ ಅದು ಬ ನೋಡಿ ಇಷ್ಟು ಇವೆಲ್ಲ ವೈಟ್ ಇರೋವಂಥ ಇದೆಲ್ಲ ಬಾಳೆ ಬೇರೆ ಇದು. ಸೊ ನೋಡಿ ಇಲ್ಲಿ ಸೂ ಎಷ್ಟು ಸೂಕ್ಷ್ಮವಾಗದೆ ಗೊತ್ತಾ ಬೇರೆ.
ಹ್ಮ್
ಇಲ್ಲಿ ನೋಡಿ ಮಣ್ಣು ಅತಿ ತ್ಯಾವ ಇಲ್ಲ ಇದು.
ಹ್ಮ್
ಇಲ್ಲಿ ನೋಡಿ ಎಷ್ಟು ಚೆನ್ನಾಗದೆ, ತೇವ ಇಲ್ವಲ್ಲ ಜಾಸ್ತಿ.
ಹ್ಮ್ ಹ್ಮ್
ಅದಕ್ಕೇನೆ ಅದಕ್ಕೆ ನೀರಿನ ಅಂಶನ ಬುಡಕ್ಕೆ ಜಾಸ್ತಿ ಮಾಡಬಾರ್ದು, ದೂರಕ್ಕೆ ಮಾಡಬಾರ್ದು.
ಈಗ ಆ ಕಡೆ ಈ ಕಡೆ ಎರಡು ಮಾಡಿ ಅಂತ ಹಾಂ.
ಎರಡು ಮಾಡಿ ಅಂತ. ಈಗ ಅರ್ಜೆಂಟ್ ಎಮರ್ಜೆನ್ಸಿಗೆ ಇವತ್ತು ನಾಳೆ ಹೋಯ್ತಾ ಇರಲಿ, ನೆಕ್ಸ್ಟ್ಗೆಲ್ಲ ಚೇಂಜ್ ನೆಕ್ಸ್ಟ್ ಚೇಂಜ್ ಮಾಡ್ಕೊಳ್ಳಿ.
ಹ್ಮ್ ಪಕ್ಕಕ್ಕೆ ಹಾಕು ಮಗನೇ, ಈಗ ಹಾಕೋ ಎತ್ತದು ವೈರ್ ಎತ್ತ. ನೆಕ್ಸ್ಟ್ ಈಗ ರೋಟ್ರಿ ಹೊಡ್ಸದ್ಮೇಲೆ ಅಡ್ಡ ರೋಟ್ರಿ ಏನು ಹೊಡ್ಸೋದ್ ಬೇಡವಾ?
ಇಲ್ಲ, ಟಿಲ್ಲರ್ ಟಿಲ್ಲರು ಟ್ಯಾಕ್ಟ್ರು ಟಿಲ್ಲರ್ ಆದ್ರೆ ಹೋಯ್ತದೆ, ಏನು ಹೊಡಿಬೇಕಾರೆ ಏನು ತೊಂದರೆ ಇಲ್ಲ.
ಹ್ಮ್ ಟಿಲ್ಲರ್ ಚಿಕ್ಕದು. ಹ್ಮ್ ಹೊಡ್ಸ್ಲಾ? ಹ್ಮ್
ಬಟ್ ಆಳವಾಗಿ ಹೊಡ್ಸಿಸ್ಬೇಡಿ, ಮೇಲೆ ಹೊಡ್ಸಿ.
ಇದನ್ನ ನಾಟಕ ಹೊಡ್ಸ್ಬೋದಾ?
ಇದು ನಾಟಕ ಹೊಡ್ಸಿ ಸ್ವಲ್ಪ, ಇದು ಮೇಲೆ ಹೊಡಿಬೇಕು.
ಹ್ಮ್ ಇದ್ ಮೇಲೆ.
ಯಾಕಂದ್ರೆ ಇಲ್ಲಿ ಬರೋದು ನೋಡೋದಲ್ಲ ಬೇರೆ ಇದೆ ಅಲ್ಲೇ ಇದೆ.
ಪಿಲ್ಲರ್ ಮೇಲೆ ಹೋಗಿ.
ಅಂದ್ರೆ ನಿಮ್ಮ ಟಿಲ್ಲರು ನೀವು ಆಲೇ ಎರಡು ಇಂಚ್ ಮೇಲೆ ಹೋಗಲ್ಲ ಅಂತ ನನ್ನ ಭಾವನೆ, ಎರಡು ಮೂರು ಇಂಚಿಂದ.
ಹ್ಮ್ ಹ್ಮ್
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಮರಿ ಬಂದಿದೆ.
ಹ್ಮ್
ಪಟ್ಟೆ ಆಚೆ ಈಚೆ ಆಯ್ತವೆ ಅಂತ ಹೇಳಿದ್ನಲ್ಲ, ಇವು ಆಚೆ ಈಚೆ ಆಗವೆ.
ಹ್ಮ್ ಹ್ಮ್
ಈ ಮರಿ ಬರಕ್ಕೆ ಶುರುವಾಗತ್ತಿದು.
ಹ್ಮ್
ಇದನ್ನ ಕುಡ್ಲ ಕುಯ್ಕೋಬೇಕು.
ಹ್ಮ್
ಕುಡ್ಲ ಕುಯ್ಯಾಗ ಈ ತಾಯಿಗೆ ಏಟಿಗೆ ಆಗದಂಗೆ ಇದು ಕುದಾಕ್ಬೇಕು.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಕೈಲಿ ಚಾಕನ್ನ ತುದಿ ಈ ಕಡೆ ಕಿಟ್ಕೊಂಡು ಹಿಂಗೆ ಹಿಂಗೆ ಮುರಿದಾಕ್ರೆ ಹೊರ್ಟೋಯ್ತದೆ ಇದು ಅಷ್ಟೇ.
ಹ್ಮ್ ಸರಿ.
ಅದು ಲೇಟಾಗಿ ಬರ್ತದೆ ಇನ್ನು.
ಹ್ಮ್
ಈಗ ನಿಮ್ಮದು ಇನ್ನೇನಾರು ಕ್ವಶನ್ ಇದ್ರೆ, ನಿಮ್ದು ಏನಾರು ಇದ್ರೆ ಕೇಳಿ.
ಈಗ ಅದೇ ಈಗಿನ ಡೆವಲಪ್ಮೆಂಟ್ ಅಲ್ಲಿ ಗಿಡ ಚೆನ್ನಾಗವ.
ಹ್ಞೂ ಇಲ್ಲಿ ಗಿಡ ಚೆನ್ನಾಗ್ಯಾವ ಸರ್. ಈಗ ಯಾವ
ಇಲ್ಲಿ ಇದು ಇದು ನಮ್ಗೆ ನಮ್ಗೆ ಒಂದ್ ಕೆಲಸ ಆಯ್ತು ಗುರುಗಳೇ.
ಹಾಂ
ಇದನ್ನ ಸ್ಟಾರ್ಟಿಂಗ್ ಏನ್ ಮಾಡ್ದೋ ಅಂದ್ರೆ ಇದನ್ನ
ಅಣ್ಣ, ಇದು ಕೆಳಗಡೆ ಹಿಂಗೆ ಗಿಡ ಎಲೆ ಒಣಗವಲ್ಲ, ಅವೇನು ಇದಿಲ್ಲ.
ಅದು ಎಲೆ ನೀವು ದೂರಕ್ಕೆ ನೀರು ಕೊಟ್ಟಿಲ್ಲ ಅಂತ, ಎಲ್ಲಿಗೆ ಇದ್ರ ನೀರು ಇಲ್ಲೂ ಕೊಡಿ ಅಂತ ಅದಕ್ಕೆ ಕೇಳ್ತಾ ಇದೆ. ನಾವೇನ್ ಮಾಡ್ತಾ ಬಿಡು ಕೊಡ್ತಾ ಇದೀವಿ. ದೂರ ಕೊಟ್ರೆ ಅದು ಒಣಗಲ್ಲ, ದೂರ ಕೊಡ್ಬೇಕು. ಈಗ ಇದ್ರ ಲೆಕ್ಕಕ್ಕೆ ನೀವು ಒಂದ್ಸರಿ ಎಷ್ಟು ಎಲೆ ಇದೆ, ಹದಿನಾರು ಎಲೆ ಇರ್ಬೇಕು. ನೀವು ಗಿಡ ನಾಟಿ ಮಾಡಿದ ಇಲ್ಲಿಗೆ ಒಣಗೋರು ಎಲೆನೂ ಲೆಕ್ಕ ಕಡೆ ನಾ ಎರಡೋ ಮೂರೋ ಸಿಕ್ಕವೆ.
ಒಂದು, ಎರಡು.
ಹಾಂ, ಹ್ಞೂ ಹ್ಞೂ
ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು.
ಹದಿನೇಳು ಎಲೆನೇ ಇದೆ. ಅಂದ್ರೆ ಹದಿನಾರು ಹದಿನೇಳು ಅಂದ್ರೆ ನಿಮಗೆ ನಾಲ್ಕು ಕಾಲು ತಿಂಗಳು ಅಥವಾ ನಾಲ್ಕು ತಿಂಗಳು, ಒಂದು ವಾರ ಆಚೆ ಈಚೆ ಆಗಿರ್ತದೆ.
ನಾಲ್ಕು ತಿಂಗಳಾಗಿಲ್ಲ
ನಾಲ್ಕು ತಿಂಗಳು ಆಗಿರ್ತದೆ ಲೆಕ್ಕ ಮಾಡ್ಕೊಳ್ಳಿ.
ಏ ಇವತ್ತಿಗೆ ನಾಲ್ಕು ತಿಂಗಳು, ಎಂಟನೇ ತಾರೀಕಿಗೆ.
ಹಾಂ ಹಾಂ
ಎತ್ ಮಾಡ್ಕೊ ಮಗ ಅಲ್ಲೇ.
ಇದು ಸುಳಿ ಹೋಗಿರೋದು.
ಇಲ್ಲ ನಾನೇ ತೆಗ್ದಿ ಅದನ್ನ, ಸುಳಿ ಹೋಗ್ಲಿಲ್ಲ ಗುರುಗಳ.
ಹಾಂ
ಇಲ್ಲಿ ಇದು ಯಾಕೋ ಹಿಂಗೆ ಚಿಲ್ ಚಿಲ್ಲಿ ಹೊಡೆದಂಗಿತ್ತು ಇದು.
ಹಾಂ ಹಾಂ
ಇದನ್ನ ಯಾಕೆ ರೋಗಿಗಳ ಲಕ್ಷಣ ಅಂತ ತೆಗ್ದೇ ಹಾಕ್ತಿ ಅದನ್ನ.
ರೋಗದ ಲಕ್ಷಣ ಅಲ್ಲ ಅದು, ಗೊಬ್ಬರ ಅದ್ರ ಬೇರ್ಗೆ ಕರೆಕ್ಟಾಗಿ ಸಿಕ್ಕಿಲ್ಲ.
ಹಾ ಹಾ
ಬಿಚ್ಚು ಬಿಚ್ಕೊಡು.
ಹಾಂ ಈ ಥರ ನೋಡಿ, ಇದು ಇಲ್ಲಿ ಇಲ್ಲಿ ಪಾಚಿ ಬಂದಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದು ಪಾಚಿ ಬಂದಿರತಕ್ಕಂಥದ್ದು.
ಹಾ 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 ಹಾ
ಈ ಥರ ಇಷ್ಟೊಂದು ನೀರು ಬರಬಾರ್ದು, ಇಷ್ಟೊಂದು ಪಾಚಿ ಬರಬಾರ್ದು.
ಹ್ಮ್
ಸೊ ಅದಕ್ಕೆ ಹಂಗಾಗಿರ್ತದೆ ಅದು.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಇನ್ನೇನು ಡೌಟ್ ಇದೆ ಹೇಳಿ ಈಗ.
ಇದೇನಾಯ್ತು ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಇತ್ತಲ್ಲ, ಆ ನಾವ್ ಇದ್ ಮಾಡಿದ್ವಲ್ಲ ಏನು ಈ ಗೊಬ್ಬರ ಹಾಕಿದ ತಕ್ಷಣ ನಾಟಿ ಗೊಬ್ಬರವ, ಇದನ್ನ ಮೇಲೆ ಮಳೆ ಹೋಯ್ತು, ನಾವು ಕಿದಕ್ ಬಿಟ್ವಿ ಇದನ್ನ.
ಹಾಂ ಹಾಂ ಹ್ಞೂ ಹಾಂ
ಕೆದಕ್ ಜೊತೆಗೆ ನೋಡಿ ಇದು ಚೆನ್ನಾಗ ಕವರ್ ಆಗ್ಬಿಡ್ತು.
ಚೆನ್ನಾಗಿ ಬೇರ್ಗೆ ಗಾಳಿ ಆಡ್ತು.
ಹಾ ಕೆದಕುದು ಗೊಬ್ಬರ ಹಾಕಿದ ತಕ್ಷಣ ಇದನ್ನ ಕೆದಕ್ನಿಲ್ಲ.
ಹಾಂ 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 ಹಾಂ
ಅದೇನ್ ಮಾಡ್ತೀವಿ, ಇದೊಂದ್ ಸ್ವಲ್ಪ ನೋಡಾಡ್ದ ಇತ್ತು.
ವೀಕ್ ವೀಕ್ ಆಯ್ತು
ಈಗ ಕೆದಕ್ತಾಗ ಸ್ಟಾರ್ಟ್ ಮಾಡ್ದೋ, ಆಮೇಲೆ ಅದೇ ರಿಕವರಿ ಆಯ್ತಾ ಬತ್ತಾ ಆಯ್ತು.
ಗಾಳಿಗೆ. ಈಗ ನಿಮ್ಗೆ ಅರ್ಥ ಆಯ್ತದೆ, ಭೂಮಿಗೆ ಗಾಳಿ ಆಡಿದ್ರೆ ನಮ್ ಗಿಡ ಚೆನ್ನಾಗ್ ಬರ್ತದೆ ಅಂತ ಅನ್ನೋದು.
ಹಾ ಗೊತ್ತಾಯ್ತು. ಹಾ ಹ್ಮ್ ಹ್ಮ್
ಈ ಕಡೆ ಗಾಳಿ ಆಡ್ತಾ ಚೆನ್ನಾಗ್ ಬಂತು, ಸ್ವಲ್ಪ ಗಾಳಿ ಆಡಿಲ್ಲ, ಲೇಟ್ ಆಯ್ತು ಅಷ್ಟೇ.
ಹ್ಮ್ ಹ್ಮ್
ಈಗ ನಿಮ್ದು ಕಳೆ ಬೆಳ್ಕೊಂಡ್ಮೇಲೆ ಆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬಂದಿರೋದು ಮೋಡ ಐತಲ್ಲಣ್ಣ ಈ ಸರಿ, ಆ ಮೋಡಕ್ಕೆ ಇದು ಸಿಗಾಟೋಕ ಅಂತ ರೋಗ ಇದು.
ಹ್ಮ್ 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 ಹ್ಮ್
ನೀವು ಅಲ್ಲಿ ಒಣಗ್ತದೆ ಅಂದ್ರಲ್ಲ, ಅದು ಬೇರೆ, ಇದು ಬೇರೆ. ಇದು ಸಿಗಾಟೋಕ ರೋಗ ಅಂತ ಇದು. ಈ ಬಿಸಿಲು ಬಂದ್ರೆ ಹೊರಟಾಯ್ತದೆ. ಇಲ್ಲಿ ಬುಡದ ತೇವ ಆದ್ರೆ ಆ ತರ ಫಂಗಸ್ಗಳು ಮೇಲೆ ಬರ್ತವೆ.
ಹ್ಮ್ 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 ಹ್ಮ್
ಗಿಡನ ಎರಡು ಈಗ ಇನ್ನೊಂದು ತಿಂಗಳು ಆಗ್ಬಿಟ್ರೆ ಅಣ್ಣ, ಇವೆರಡರ ಮಧ್ಯೆ ಇಲ್ಲಿ ಗಿಡ ಡ್ರಿಪ್ ಅಂತೀನಿ.
ಹ್ಮ್ ಹ್ಮ್ ಗೊತ್ತಾಯ್ತು.
ಯಾಕೆಂದ್ರೆ ಬೇರೆ ಇಲ್ಲೂ ಬಂದಿರ್ತಾವಲ್ಲ ನೋಡಿ, ಇದು ಇಲ್ಲಿ ಗಂಟ ತೇವ ಆಯ್ತದೆ, ಇದು ಇಲ್ಲಿ ಗಂಟ ತೇವ ಆಯ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ ಬೇರ್ಗಳೇನ್ ಮಾಡ್ತದೆ, ಈಸಿಯಾಗಿ ಎಳ್ಕೊಳ್ತದೆ.
ಓ ಈಗ ಆಮೇಲೆ ಅಲ್ಲಿಗೆ ಬೇಕಾಗಿಲ್ಲ ಗೆಡ್ಡೆಗೆ.
ಬೇಕಾಗಿಲ್ಲ, ಬುಡಕ್ಕೆ ನೀರೇ ಕೊಡಬಾರ್ದು.
ಹ್ಮ್
ನೀವು ಎಲ್ಲಾರು ಬಾಳೆ ತೋಟ ವಿಸಿಟ್ ಮಾಡಿ, ರೋಗ ಎಲ್ಲಿ ಬಂದದೆ ಅಲ್ಲಿ ಹೋಗಿ ಸುಮ್ಮನೆ ನಿಂತ್ಕೊಳ್ಳಿ.
ಹ್ಮ್ ಹ್ಮ್
ಆ ಡ್ರಿಪ್ ವೈರ ಒಂದು ಬುಡಕ್ ಬಿಟ್ಟಿರ್ತಾರೆ, ಇಲ್ಲಾಂದ್ರೆ ಅತಿ ಹೆಚ್ಚು ನೀರು ಬಿಟ್ಟಿರ್ತಾರೆ, ಅಲ್ಲಿ ಪಾಚಿ ಬಂದಿರ್ತದೆ, ಅದಕ್ಕೆ ಅದು ರೋಗ ಬರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ನಿಮ್ಮಲ್ಲಿ ಬಿಸಿಲು ಬಂದಿರೋದ್ರಿಂದ ಸಾಮಾನ್ಯ ಅದಿಲ್ಲ.
ಹ್ಮ್
ಆಮೇಲೆ ಈ ಕಡೆ ಪೂರ್ವ ದಿಕ್ಕಿನಿಂದ ತುಂಬಾ ಚೆನ್ನಾಗಿ ಸೂರ್ಯನ ಕಿರಣ ಬೀಳೋದ್ರಿಂದ ಯಾವುದು ರೋಗದ ಲಕ್ಷಣಗಳಿಲ್ಲ ಇಲ್ಲಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹ್ಮ್ ಹ್ಮ್ ಗಿಡ ಇದು ಚೆನ್ನಾಗಿ ಬಂದೈತೆ, ಇದು ಪರವಾಗಿಲ್ಲ.
ಹ್ಮ್
ಇದು ಈಗ ಕಳೆ ನಾವೇನ್ ಮಾಡ್ದೋ ಲೇಟ್ ಮಾಡ್ಬಿಟ್ಟು ಅದರಿಂದ ಒಂದ್ ಸ್ವಲ್ಪ ನೋಡಾಡ್ತೀವಿ.
ಈಗ ಒಂದ್ ಕೆಲಸ ಮಾಡಿ, ಈ ಬಾಜು ನೀರು ಕೊಟ್ಟಿದ್ರಲ್ವಾ, ಅದಕ್ಕೊಂದು ಅರ್ಧ ಗಂಟೆ ಆನ್ ಮಾಡ್ಬಿಡಿ ಎಲ್ಲಕ್ಕೂ, ಒಂದು ಒನ್ ಅವರ್ ಒನ್ ಅವರ್.
ಹ್ಮ್ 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 ಹ್ಮ್
ಈಗ ಕಳೆ ಹೊಡೆಯುತ್ತೆ ಒಂದ್ ಎರಡು ದಿನ ಗಂಟ. ಆಮೇಲೆ ಮಧ್ಯಕ್ಕೆ ಬಿಟ್ಬಿಟ್ಟು ಕಳೆ ಹೊಡೀರಿ. ಒಂದು ಟಾನಿಕ್ ಕೊಡ್ತೀನಿ, ಎಲ್ಲಕ್ಕೂ ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರ್ ಬಿಡ್ತೀವಿ.
ಹ್ಮ್ ಹ್ಮ್ ಆಯ್ತು.
ಮೂರು ಥರ ಟಾನಿಕ್ ಕೊಡ್ತೀವಿ, ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರ್ ಕಲಸಿ.
ಅದು ಫಸ್ಟ್ ಕೊಟ್ಟಿದ್ರಲ್ಲ ಪೈರ್ನಲ್ಲಿ ಅದಾ?
ಅದೆಲ್ಲ ಅದು ಬೇರೆ ಎಲ್ಲ ಚೇಂಜ್ ಮಾಡ್ತೀವಿ.
ಹಾ
ಎಲ್ಲ ಸಣ್ಣ ಡ್ರಾಪ್ಸು, ಸಣ್ಣ ಮಕ್ಕಳು ಡ್ರಾಪ್ಸು, ಆಮೇಲೆ ಊಟ ಎಲ್ಲ ಚೇಂಜ್ ಮಾಡ್ತೀವಿ.
ಹಾ ಹಾ ಹಾ
ಹಂಗಾಗಿ ಮೂರು ಥರ ಕೊಡ್ತೀನಿ ಅಣ್ಣ, ಮೂರು ಥರದ್ದು ಮಿಕ್ಸ್ ಮಾಡಿಬಿಟ್ಟು ಫುಲ್ ಕೊಡ್ತೀವಿ. ಆಮೇಲೆ ನೀವು ಕಳೆ ಹೊಡ್ಸ್ಬಿಡಿ, ಗೆಡ್ಡೆಗೆ ಬಿಡಬೇಕು.
ಸರಿ, ಗೆಡ್ಡೆಗೆ ಉಯ್ಬೇಕು. ಹಾ
ಅಲ್ಲಿ ಗಂಟ ಸ್ವಲ್ಪ ಗೆಡ್ಡೆ ತ್ಯಾವಾಗಿರಲಿ.
ಹ್ಮ್
ಗೆಡ್ಡೆಗೆ ಅಂದ್ರೆ ಫುಲ್ ಬುಡಕ್ಕೆ ಬಿಡಬೇಡಿ, ಇಷ್ಟು ದೂರದಲ್ಲಿ ಬಿಡೋದು ಹಿಂಗೆ ಹಿಂಗೆ ಒಂದಡಿ ದೂರದಲ್ಲಿ ಒಂದು ಜಗ್ ನೀರು ಬಿಡಿಸು.
ಹ್ಮ್ ಹ್ಮ್ ಒಂದು ಲೀಟ್ರ ಒಂದು. ಹ್ಮ್
ಎಲ್ಲಿ ತ್ಯಾವ ಇರ್ತದೆ ಆ ಕಡೆಗೆ ಹಾಕ, ಅದು ಬ್ಯಾಕ್ಟೀರಿಯಾಗಳು ಬೆಳ್ಕೊಂಡು ಇಮ್ಮಿಡಿಯೇಟಾಗಿ ಬುಷಪ್ ಮಾಡ್ತದೆ.
ಸರಿ ಆಯ್ತು.
ಇಲ್ಲೇ ಹಂಗಿರೋದ್ರಿಂದ ಇಲ್ಲಿ ಹೊಡ್ಸಿ.
ಹ್ಮ್
ಭೂಮಿ ಲೂಸ್ ಆದ್ರೆ ಇದು ಬೇಕಾದ್ರೆ ಒಂಚೂರು ಆಳವಾಗಿ ಹೊಡ್ಸಿ, ಒಂದಿಷ್ಟು ಹೋಯ್ತದ, ಇಷ್ಟು
ಹ್ಮ್ ಹ್ಮ್ ಹ್ಮ್
ನಾಲ್ಕು ಇಂಚ್ ಹೋಗಿದೆ.
ಹೊಡ್ಸಿ. ಸ್ವಲ್ಪ ಇದು ಆಳ ಆದ್ರೆ ಬೇರು ಬೆಳ್ಕೊಳಕ್ಕೆ ಲೂಸ್ ಆದ್ರೆ ಗಾಳಿ ಆಡ್ತದೆ.
ಹ್ಮ್
ಗಾಳಿ ಆಡಿದ ತಕ್ಷಣ ಬೇರು ಇಮ್ಮಿಡಿಯೇಟ್ ಬರಕ್ ಅನುಕೂಲ ಆಗುತ್ತೆ.
ಹ್ಮ್ ಇದು ಕರೆಕ್ಟಾಗಿ ನಾವು ಸಿಟ್ಕುತ್ಕೂ ನಾವು ರೋಟ್ರಿ ಓಡಿಸೋದಕ್ಕೂ ಫಸ್ಟು ಕರೆಕ್ಟಾಗಿ ಮ್ಯಾಚ್ ಆಯಿತು, ಅದಕ್ಕೆ ಗಿಡ ಎತ್ಕೊತಿತ್ತು.
ಸ್ವಲ್ಪ ಆಳವಾಗಿ. ಹ್ಮ್ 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 ಗಾಳಿ ಭೂಮಿಗೆ ಗಾಳಿ ಆಡ್ಬೇಕು.
ನೀವು ಹೇಳಿದ್ಮೇಲೆ ಈಗ ನನ್ಗೆ ಅನುಭವ ಆಯ್ತು. ಹಾಂ, ಈ ತುಂಡ.
ಈಗ ಅತಿ ಹೆಚ್ಚು ತೂಕವಾಗಿರೋ ಟ್ರ್ಯಾಕ್ಟರ್ ಓಡಿಸಿದ್ರು ಗಾಳಿ ಆಡಕ್ಕಿಲ್ಲ.
ಹ್ಮ್ ಹ್ಮ್
ಹಿಂದೆ ಎತ್ತಿನಲ್ಲಿ ಓಡಿಸಿದ್ರೆ ತುಂಬಾ ಚೆನ್ನಾಗಿ ಬರ್ತಿತ್ತು.
ಹ್ಮ್
ಈಗ ತೂಕ ಇರ್ತಕ್ಕಂಥದ್ದು ಹೋದ್ರೆ ನಾವು ಮುಂದೆ ಮುಂದಕ್ಕೆ ಹೋದ್ಮೇಲೆ ಹಿಂದ್ಗಡೆಯಿಂದ ಲೂಸ್ ಮಾಡೋದು.
ಹ್ಮ್
ಯಾವ್ದು ಮುಂದ್ಗಡೆಯಿಂದ ಲೂಸ್ ಮಾಡ್ಕೊಂಡು ಹಿಂದ್ಗಡೆ ಟ್ರ್ಯಾಕ್ಟರ್ ಹೋದ್ರೆ ಮತ್ತೆ ಅದು ಮುತ್ತಂಗ್ ಆಯ್ತದೆ, ಪ್ರಯೋಜನ ಹಾಕಿಲ್ಲ ಆಗ.
ಹ್ಮ್
ಈಗ ಹಿಂದ್ಗಡೆನೆ ಕಣೆ ಎಲ್ಲಾ ನೇಗಿಲುಗಳು ಇರೋದು.
ಹೌದು.
ಎತ್ತಲು ಮುಂದಕ್ಕೆ ಇರಲ್ಲ, ಎತ್ತಲು ಮುಂದಕ್ಕೆ ಕೊಡ್ತೀವಿ, ಹಿಂದ್ಗಡೆ ಹೋಗ್ತೀವಿ.
ಹ್ಮ್
ಸೊ ಹಂಗಾಗಿ ನಿಮ್ಗೆ ಲೂಸ್ ಆದಷ್ಟು ಗಾಳಿ ಹವಾ ಆಡ್ದಷ್ಟು ನಿಮ್ಗೆ ಜಾಸ್ತಿ ಇಂಪ್ರೂವ್ಮೆಂಟ್ ಬರ್ತದೆ. ಒಳ್ಳೆ ಬೆಳವಣಿಗೆ ಅಂತೂ ಇದೆ, ಇದೇನು ಯಾವ್ದು ಸಮಸ್ಯೆ ಏನಿಲ್ಲ ಇಲ್ಲಿ.
ಹ್ಮ್
ಇದೇನು ಮೇಲ್ಗಡೆ ಸ್ಪ್ರೇ ಏನು ಅವಶ್ಯಕತೆ ಏನಿಲ್ಲ ನಿಮ್ಗೆ.
ಹ್ಮ್
ಇದು ಊಟ ಕೇಳ್ತಾ ಇದೆ ಊಟ
ಮಾಮೂಲಿ ಸಣ್ಣ ಸಣ್ಣದು ಹುಳಗಳು ಎಲೆನೇ ಮೇಯ್ಕೊಬಿಡ್ತಾವ.
ಅದು ಈಗ ನಮ್
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ನಿನ್ನೆ ಸದ್ಯ ಅದೊಂದು ನಾನು ನಾನು ಹೇಳಿಲ್ವ ನಿಮ್ಗೆ ಪೆನ್ಸಿಲ್ ಅಂತ ಒಂದು ಆ ಇದ್ರದ್ದು ಅಳ್ಜೋಳದ ಮೆಡಿಸನ್ ಅಂತ, ಅಳ್ಜೋಳದ ಗಿಡಕ್ಕೆ ಹೊಡೆಯೋದು.
ಹಾ ಹಾ ಹಾ
ಅದು ನಾವು ತಂದ್ ಮಾಡಿಕಂತ ಉಳಿದು ಬಿಟ್ಟಿತ್ತು.
ಹ್ಮ್
ಅದೇನ ಕಂಡಾಗ ನಾನೇನ್ ಮಾಡ್ತೀನಿ, ತಂದು ಹೊಡಿತೀನಿ, ಒಂದು ಉಳಿಯಲ್ಲ.
ಹ್ಮ್
ನೆನ್ನೆ ಒಂದು ಎಲೆಯಲ್ಲಿ ಒಂದ್ ಸಾವಿರ ಇತ್ತು ಕನಿಷ್ಠ ಅಂದ್ರೆ.
ಅದು ಮಾಂಸ ತಿಂದು ಮೂಳೆ ಬಿಡ್ತೀವಲ್ಲ, ಪತ್ರ ರಸ ಎಲ್ಲಾನು ಕೆರ್ಕೊಂಡ್ ತಿನ್ಕೊಬಿಡ್ತದೆ.
ಹಾ.
ಆ ಪತ್ರ ರಸನ ಕೆರ್ಕೊಂಡ್ ತಿನ್ಕೊಬಿಟ್ಟು.